ಈಮುನಂತಹ ಪಕ್ಷಿಯೂ ಸಹ ಮನುಷ್ಯನೊಂದಿಗೆ ಇಷ್ಟೊಂದು ಕ್ಲೋಸ್ ಆಗುತ್ತೆ ಅಂದರೆ ನಂಬಲು ಕಷ್ಟವಾಗಬಹುದು. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಖಂಡಿತವಾಗಿಯೂ ಆಶ್ಚರ್ಯವಾಗುತ್ತೆ. ಯಾಕಂದರೆ ಒಂದಿನ ಈ ವ್ಯಕ್ತಿಗೆ ಕಾಡಿನಲ್ಲಿ ಒಂದು ದೊಡ್ಡ ಮೊಟ್ಟೆ ಸಿಗುತ್ತೆ. ಅವನಿಗೂ ತಿಳಿದಿರಲಿಲ್ಲ ಅದು ಈಮುನ ಮೊಟ್ಟೆ ಅಂತ. ಆ ಮೊಟ್ಟೆಯಿಂದ ಮರಿ ಹುಟ್ಟಿದಾಗ ಆ ವ್ಯಕ್ತಿಗೆ ಅದು ತುಂಬಾ ದೊಡ್ಡ ಸರ್ಪ್ರೈಸ್ ಆಗಿತ್ತು. ಅವನು ಆ ಪಕ್ಷಿನ ಹೇಗೆ ಸಾಕೋದು ಅಂತ ಕೇಳಿ ತಿಳ್ಕೊಂಡಿದ್ದ ಹಾಗೂ ಒಂದು ಕ್ಷಣನೂ ಆ ಮರಿನ ಬಿಟ್ಟು ಇರ್ತಿರ್ಲಿಲ್ಲ. ಅವನು ಆ ಮರಿನ ತುಂಬಾ ಮುದ್ದು ಮಾಡ್ತಿದ್ದ. ಆದ್ದರಿಂದಲೇ ಆ ಮರಿ ದೊಡ್ಡದಾದರೂ ಸಹ ಅವನನ್ನು ಬಿಟ್ಟು ಹಾರಿ ಹೋಗಿರಲಿಲ್ಲ. ಇದು ಬಾಲ್ ಜೊತೆ ಆಡೋದಕ್ಕೆ ತುಂಬಾ ಇಷ್ಟಪಡ್ತಿತ್ತು ಹಾಗೂ ಈಗಂತೂ ಅದು ಅವನ ಹೆಂಡತಿಯ ಜೊತೆಗೂ ತುಂಬ ಫ್ರೆಂಡ್ಲಿ ಆಗಿತ್ತು. ತುಂಬ ದಿನಗಳ ನಂತರ ಆ ಈಮು ತನ್ನ ಮರಿಗಳಿಂದ ಅದರ ಯಜಮಾನನಿಗೆ ಸರ್ಪ್ರೈಸ್ ಮಾಡುತ್ತೆ. ಅದರ ಮರಿಗಳು ಸಹ ಅದರ ತಾಯಿಯಂತೆ ತುಂಬಾ ಕ್ಯೂಟ್ ಆಗಿದ್ವು. ಆ ಈಮು ದೊಡ್ಡದಾಗಿ ಮರಿಗಳಾದರೂ ಸಹ ಆ ಯಜಮಾನ ಮತ್ತು ಆ ಈಮುವಿನ ನಡುವೆ ಇದ್ದಂತಹ ಸ್ನೇಹ ಯಾವತ್ತೂ ಕಡಿಮೆಯಾಗಿರಲಿಲ್ಲ. ನಿಮಗೇನಾದರೂ ಈ ಥರ ಹೊಸ ವಿಷಯಗಳನ್ನು ತಿಳಿದುಕೊಳ್ಳೋದ್ರಲ್ಲಿ ತುಂಬಾ ಆಸಕ್ತಿ ಇದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.